ನಮಸ್ಕಾರ ಸ್ನೇಹಿತರೆ, ನೀವು ಎಂದಾದರೂ ಈ ಶಬ್ದವನ್ನು ಕೇಳಿದ್ದೀರಾ? Impossible. ನಮಗೆ ಸವಾಲುಗಳು ಬಂದಾಗ ಈ ಶಬ್ದ ನಮಗೆಲ್ಲ ಬರುತ್ತದೆ. ಆದರೆ ನೀವು ಈ ಶಬ್ದದಲ್ಲಿ ಒಂದು ರಹಸ್ಯ ನೋಡಿ. Impossible is equal to I am possible. ಈಗ ನಾನು ನಿಮಗೆ ಪ್ರೇರಣಾದಾಯಕ ಕಥೆಯ ಮೂಲಕ ಏಕೆ ಏನು ಅಸಾಧ್ಯವಿಲ್ಲ ಎಂಬುದನ್ನು ತೋರಿಸಲು ಬಂದಿದ್ದೇನೆ. ಏಕೆ ಏನು ಅಸಾಧ್ಯವಿಲ್ಲ ಎಂಬುದನ್ನು ತೋರಿಸಲು ಬಂದಿದ್ದೇನೆ. ಸ್ವಲ್ಪ ಸಮಯ ನೀಡಿ, ನಿಮ್ಮ ಜೀವನ ಬದಲಾವಣೆ ಕಾಣುವುದು ಖಚಿತ. ಜೀವನದಲ್ಲಿ ಕೆಲವೊಮ್ಮೆ ನಮಗೆ ದೊಡ್ಡ ಸಮಸ್ಯೆಗಳು ಮತ್ತು ಸಂಕಷ್ಟಗಳು ಬರುತ್ತವೆ. ಅಲ್ಲಿ ನಾವು ಈ ಒಂದು ಪ್ರಶ್ನೆಯನ್ನು ಕೇಳುತ್ತೇವೆ, ನಾನು ಇದನ್ನು ಮಾಡಬಲ್ಲೆನಾ? ಹಾಗೆ ನೋಡಿದರೆ ನಾವು ಹಿಂದೆ ಸರಿಯುತ್ತೇವೆ. ಆದರೆ ಇತಿಹಾಸವನ್ನು ಬದಲಿಸಿದ ಯಶಸ್ವಿ ಕಥೆಗಳು ಎಂದಿಗೂ ಈ ಪ್ರಶ್ನೆಯನ್ನು ಕೇಳಲೇ ಇಲ್ಲ. ಅವರ ಧ್ಯೇಯ ನಾನು ಪ್ರಯತ್ನಿಸಲೇಬೇಕು. ಹೇಮಂತ್ ಎಂಬ ಹಳ್ಳಿಯ ಬಾಲಕನ ಕತೆ ಬಗ್ಗೆ ಕೇಳಿ. ಅವನು ಬಾಲ್ಯದಿಂದಲೂ ಶಾರೀರಿಕ ತೊಂದರೆಯಿಂದ ಬಳಲುತ್ತಿದ್ದ. ಸುತ್ತಮುತ್ತಲಿನವರು ಅವನನ್ನು ಎತ್ತಿ ನೋಡಲಿಲ್ಲ. ಹೇಮಂತ್, ನೀನು ಈ ಜೀವನದಲ್ಲಿ ಏನೂ ಸಾಧಿಸಲು ಸಾಧ್ಯವಿಲ್ಲ ಎಂಬ ಮಾತುಗಳು ಅವನಿಗೆ ಪ್ರತಿದಿನ ಕೇಳುತ್ತಿದ್ದವು. ಆದರೆ ಹೇಮಂತನ ಅಪ್ಪನ ಮಾತುಗಳು ಅವನಿಗೆ ಹೊಸ ಆಸೆಯನ್ನು ನೀಡಿದವು. ನಾನು ಎಲ್ಲೇ ಸೋತರೂ ಮನಸ್ಸಿನ ಶಕ್ತಿ ಇದ್ದರೆ ಎಲ್ಲವೂ ಸಾಧ್ಯ. ಅವನು ತನ್ನ ಶಕ್ತಿ, ಸಮಯ ಮತ್ತು ತಾಳ್ಮೆಯಿಂದ ಅಸಾಧ್ಯವೆನಿಸಿದ ಗುರಿಯನ್ನು ಸಾಧಿಸಲು ನಿರ್ಧರಿಸಿದ. ಹೇಮಂತ್ ಪ್ರತಿದಿನ ತನ್ನ ಶಕ್ತಿಯನ್ನು ಹೆಚ್ಚಿಸಲು ಅಭ್ಯಾಸ ಮಾಡುತ್ತಿದ್ದ. ಹಾಗೆ ಮಾಡಿ ಒಂದು ದಿನ 5 ನಿಮಿಷ ನಿಂತಿದ್ದ. ಮುಂದಿನ ದಿನ 10 ನಿಮಿಷ ನಿಂತಿದ್ದ. ನೀವು ಕಡಿಮೆ ಹೆಚ್ಚುಗಿಂತ ಮಾರು ಹೋಗದೆ ನಿಮ್ಮ ಗುರಿಯನ್ನು ನಂಬಿಕೆಯಿಂದ ಕಸರತ್ತು ಮಾಡಿದರೆ ಯಶಸ್ಸು ಖಚಿತ. ಹೇಮಂತ್ ತನ್ನ ಪರಿಶ್ರಮದಿಂದ ನಡಿಗೆ ಕಲಿತು ಅವನು ಶಾಲಾ ಕ್ರೀಡಾಕೂಟದ ದಿನ ನಡಿಗೆಯಲ್ಲಿ ಭಾಗವಹಿಸಲು ನಿರ್ಧರಿಸಿದ. ಅವನ ಪರಿಶ್ರಮ ಮತ್ತು ಧೈರ್ಯವನ್ನು ನೋಡಿ ಎಲ್ಲರೂ ಮೌನವಾಗಿ ಬೆರಗಾದರು. ಅವನು ತನ್ನ ಗುರಿಯನ್ನು ಸಾಧಿಸಿಯೇ ಬಿಟ್ಟ. ಹೇಮಂತನ ಕತೆ ನಮಗೆ ಹೇಳುತ್ತದೆ, ನಿಮ್ಮ ಕನಸುಗಳತ್ತ ಅಡ್ಡಿಯ ಚಿಂತೆ ಮಾಡಬೇಡಿ. ನಿಮ್ಮ ಪ್ರಯತ್ನವೇ ನಿಮ್ಮ ಗೆಲುವಿನ ಮಾರ್ಗ. ನೀವು ಯಾವ ಗುರಿ ಹೊಂದಿದರೂ ನಂಬಿಕೆ, ಪರಿಶ್ರಮ ಹೊಂದಿದರೆ ಯಾವುದೇ ಗುರಿ ಅಸಾಧ್ಯವಲ್ಲ. Impossible ಎಂಬುದು ನಮ್ಮ ಮನಸ್ಸಿನ ರಚನೆ ಮಾತ್ರ. ನೀವು ನಂಬಿದರೆ, ಪ್ರಯತ್ನಿಸಿದರೆ ಯಾವ ಗುರಿಯೂ ಸಣ್ಣದಲ್ಲ. ಈಗ ನೀವು ಕೇಳಿ, ನಿಮ್ಮ ಗುರಿ ಏನು? ನೀವು ಅದು ಸಾಧ್ಯವೆಂದು ಭಾವಿಸಿದ್ದರೆ ಇಂದು ಈ ಸ್ಫೂರ್ತಿಯೊಂದಿಗೆ ನಿಮ್ಮ ಪ್ರಯತ್ನ ಪ್ರಾರಂಭಿಸಿ. Impossible ಅನ್ನು I am possible ಆಗಿ ನಿಮ್ಮ ಜೀವನವನ್ನು ಬದಲಾಯಿಸಿ. ನೋಡಿ ಸ್ನೇಹಿತರೆ, ಜೀವನದಲ್ಲಿ ಅಸಾಧ್ಯ ಎಂಬುದು ಅಸ್ತಿತ್ವದಲ್ಲಿಲ್ಲ. ನೀವು ಈ ವಿಡಿಯೋವನ್ನು ನೋಡಿ ಪ್ರೇರಿತರಾಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Impossible is equal to I am possible. ಇಂದಿನಿಂದ ನಿಮ್ಮ ಪ್ರಾರಂಭ, ನಿಮ್ಮ ಯಶಸ್ಸು ಖಚಿತ.